ಸ್ನಾಕ್ಸ್ ಆಗಲಿ ಅದನ್ನ ಉಪಯೋಗಿಸ್ತಾರೆ. ಬೇರೆ ಎಲ್ಲೂ ಬೇಕಾಗಿಲ್ಲ, ನಮ್ಮ ದೇಶದಲ್ಲಿ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಏನಿದೆ ಅಲ್ಲೇ ಇದನ್ನ ಆಹಾರವಾಗಿ ಉಪಯೋಗಿಸ್ತಾರೆ, ಅವು ಉಪ್ಪಿನಕಾಯಿಗೆ ಉಪಯೋಗಿಸ್ತಾರೆ, ಅದನ್ನ ಫ್ರೈ ಮಾಡ್ಕೊಂಡು ತಿನ್ನಕ್ಕೂ ಇದನ್ನ ಪ್ಯೂಪಾನ ಉಪಯೋಗಿಸ್ಕೋತಾರೆ.
ಇನ್ನು
ಇನ್ನೊಂದು ರೈತರಿಗೆ ಇನ್ನೊಂದು ಆದಾಯದ ಮೂಲ ತೋರಿಸ್ಬೇಕು ಅಂತ ನಮ್ಮ ಉದ್ದೇಶ ಇದೆ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಧುಸೂದನ್ ಅಂತ. ನಾನು C S R N T ಮೈಸೂರಿಂದ ಬಂದಿದ್ದೀನಿ. ಬಂಧುಗಳೇ, ಈ ನಾನೀಗ ನಿಮ್ಗೆ ರೇಷ್ಮೆ ಉತ್ ಉಪ ಉತ್ಪನ್ನಗಳ ಬಗ್ಗೆ ಮಾಹಿತಿ ನೀಡಬೇಕು ಅಂತ ಇದ್ದೀನಿ. ಈಗ ರೇಷ್ಮೆ ಅಂದ ತಕ್ಷಣ ನಮ್ಗೆ ಒಂದು ಕಲ್ಪನೆ ಏನಿದೆ, ರೇಷ್ಮೆ ಅಂದ್ರೆ ರೇಷ್ಮೆ ಬಟ್ಟೆ. ರೇಷ್ಮೆಲಿ ಯಾವ ತ್ಯಾಜ್ಯ ವಸ್ತುಗಳಿದೆ, ವೇಸ್ಟ್ ಅಂತ ನಾವೇನ್ ಹೇಳ್ತೀವಿ, ಅದನ್ನ ಉಪಯೋಗಿಸಿ ಬೇಕಾದಷ್ಟು ಹಲವು ಉದ್ಯಮಿಗಳನ್ನ ಶುರು ಮಾಡ್ಬೋದು. ಒಂದು ಉದಾಹರಣೆ ಏನು ಅಂತ ಅಂದ್ರೆ, ನಮ್ ಪ್ಯೂಪ ಏನ್ ಬರುತ್ತೆ, ಆ ಪ್ಯೂಪಾದಿಂದ ಈಗ ಪ್ಯೂಪಾ ಪಿಕಲ್ಸ್ ಮಾಡ್ಬೋದು, ಉಪ್ಪಿನಕಾಯಿ ಮಾಡ್ಬೋದು. ಆದ ರೀತಿ ಆ ರೀತಿ ಒಂದು ಉದ್ಯಮಕ್ಕೆ ಒಂದು ದಾರಿ ಇದೆ. ದಯವಿಟ್ಟು ಆಸಕ್ತ ಉದ್ಯಮಿದಾರರು ಈ ವಿಚಾರದಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಬಹುದು.
ಸೊ ಇದನ್ನ ರೇಷ್ಮೆ ತೆಗೆದಾದ್ಮೇಲೆ ಬರೋ ವೇಸ್ಟ್ ಇಂದಾನೆ ಹೇಳ್ತಾರೆ.
ಹೌದು, ರೇಷ್ಮೆ ತೆಗ್ದಾದ್ಮೇಲೆ ಏನು ಪ್ಯೂಪ ಉಳ್ಕೊಳ್ಳುತ್ತೆ ಅದರಿಂದ ಯೂಸ್ ಮಾಡ್ಬೋದು. ಪ್ಯೂಪಲ್ ಆಯಿಲ್ ಅದನ್ನ ತೆಗಿಬೋದು ಪ್ಯೂಪ ಇಂದ. ಅದರಿಂದ ಅದರಲ್ಲಿ ಆಲ್ಫಾ ಲಿನೋಲಿಕ್ ಆಸಿಡ್ ಅಂತ ಒಂದು ಎಸೆನ್ಷಿಯಲ್ ಅಮಿನೋ ಆಸಿಡ್ ಇದೆ. ಅದು ಬಯೋಮೆಡಿಕಲ್ ಆಗಿ ತುಂಬಾ ಉಪಯೋಗ ಉಪಯುಕ್ತವಾದಂತ ಒಂದು ಆಲ್ಫಾ ಅಮಿನೋ ಆಸಿಡ್.
ಏನಕ್ಕಾಗತ್ತೆ ಸರ್, ಏನು ಯೂಸ್ ಇದೆ ಎಕ್ಸಾಕ್ಟ್?
ಅದು ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸಸ್ ಮತ್ತೆ ಇದು ಈ ವಿಚಾರವಾಗಿ ಮ್ಯಾನೇಜ್ಮೆಂಟ್ಗೆ ಉಪಯೋಗಿಸ್ಕೋಬಹುದು.
ಸೊ ಎಷ್ಟು ಪ್ಯೂಪಾ ಬೇಕಾಗುತ್ತೆ ಆಯಿಲ್ ತೆಗಿಯೋಕ್ಕೆ? ಹಂಡ್ರೆಡ್ ಎಮ್ ಎಲ್ ಎಕ್ಸಾಂಪಲ್ ಅಥವಾ ಒನ್ ಲೀಟರ್?
ಒಂದ್ ಕೆ ಜಿ ಅಷ್ಟು ಬೇಕಾಗ್ಬೋದು ಸರ್, ಒಂದ್ ಕೆ ಜಿ ಅಷ್ಟು ಬೇಕಾಗ್ಬೋದು hundred M L ಪ್ಯೂಪಾಗೆ.
ಓಕೆ one Okay
ಮತ್ತು ಇನ್ನು ಜಾಸ್ತಿ ಹಾಕಬಹುದು, ಯಾಕಂದ್ರೆ ಜಾಸ್ತಿ ಒಣಗಿಸ್ಬಿಟ್ರೆ ನಿಮ್ಗೆ ಕ್ವಾಂಟಿಟಿ ಆಫ್ ಪ್ಯೂಪಾ ಜಾಸ್ತಿ ಆಗುತ್ತೆ. ಮತ್ತೆ ಇದು ಸ್ನ್ಯಾಕ್ಸ್ ಪ್ರಿಪೇರ್ ಮಾಡಿದೀವಿ ಪ್ಯೂಪಾ ಇಂದ. ಉದಾಹರಣೆಗೆ ತಾವಿಲ್ಲಿ ನೋಡ್ಬೋದು, ಪಾಸ್ತಾ ಪಾಸ್ತಾ ಮಾಡಿದೀವಿ ವಿವಿಧ ಪ್ರಮಾಣದಲ್ಲಿ ಪ್ಯೂಪಲ್ ಪೌಡರ್ ಯೂಸ್ ಮಾಡ್ಕೊಂಡು. ಮತ್ತೆ ಕುಕ್ಕೀಸ್, ಬಿಸ್ಕೆಟ್ ತರ ಕುಕ್ಕೀಸ್ ಅನ್ನ ಸಹ ನಾವು ನಾವು ನಮ್ಮ ಸಂಸ್ಥೆಯಿಂದ ಅಭಿವೃದ್ಧಿ ಪಡಿಸಿದ್ದೀವಿ.
so
ಮತ್ತೆ ಆ ಪ್ಯೂಪಾದಲ್ಲಿ ಪೌಡರ್ ಏನ್ ಬರುತ್ತೆ ಅದು ರಿಚ್ ಇನ್ ಪ್ರೋಟೀನ್. ಇದನ್ನ ಉಪಯೋಗಿಸಿ ಈಗ ನಮ್ಮ ಸಂಸ್ಥೆ ರೇಷ್ಮೆ ಹುಳುಗಳಿಗೆ, ಸಾರಿ ಮೀನ್ಗೆ ರೇಷ್ಮಿನ ಅಮೃತ್ ಅಂತ ಹೇಳಿ ಒಂದು ಪ್ರಾಡಕ್ಟ್ ಅನ್ನ ಡೆವಲಪ್ ಮಾಡಿದೀವಿ. ಅದರಲ್ಲಿ ಆ ಒಂದು ಕೆಲವು ಕ್ವಾಂಟಿಟೀಸ್ silk ಪ್ಯೂಪ ಪೌಡರ್ ಉಪಯೋಗಿಸಿ ನಾವು ಅದನ್ನ ಮೀನಿನ ಆಹಾರದ ಜೊತೆ ಬೆರೆಸಿ ಅದನ್ನ ಉಪಯೋಗಿಸ್ಬೋದು. ಇದು ಒಳ್ಳೆ ಉದ್ಯಮ ಮುಂದಿನ ದಿನಗಳಲ್ಲಿ. ಮತ್ತೆ ಕೈಟಿನ್, ಕೈಟೋಸಾನ್ ಅಂತ ಎರಡು ಪ್ರಾಡಕ್ಟ್ಸ್ ಇದಾವೆ. ಇವೆರಡು ನಮ್ಮ ಪ್ಯೂಪದಿಂದ ಎಕ್ಸ್ಟ್ರಾಕ್ಷನ್ ಮಾಡಿದೀವಿ. ಕೈಟಿನ್, ಕೈಟೋಸಾನ್ ಪ್ರಾಡಕ್ಟ್ಸ್ ಅನ್ನ ವಿವಿಧ ಉದ್ಯಮಿಗಳಲ್ಲಿ ಉಪಯೋಗಿಸ್ಬೋದು. ಉದಾಹರಣೆಗೆ drug delivery system, packing system, ಈ ವಿಚಾರಗಳಲ್ಲಿ ಅದನ್ನ ಉಪಯೋಗಿಸ್ಬೋದು.
ಸೊ ಡಿಮ್ಯಾಂಡ್ ತುಂಬ ಇದೆ ಅಲ್ವಾ?
ಇದು ತುಂಬಾ ಡಿಮ್ಯಾಂಡ್ ಇದೆ.
ಮತ್ತೆ ವೇಸ್ಟ್ ಮೆಟೀರಿಯಲ್ ಇಂದ ಈಗ ಹುಳ ತಿಂದು ಉಳಿದಂತ ರಂಬೆಗಳೇನಿದೆ ಅದರಿಂದ ನಮ್ಮಲ್ಲಿ ಒಂದು ಸೆಲ್ಯುಲೋಸ್ ಮತ್ತೆ ಸೆಲ್ಯುಲೋಸ್ ನ್ಯಾನೋ ಪಾರ್ಟಿಕಲ್ಸ್ ನ ಎಕ್ಸ್ಟ್ರಾಕ್ಷನ್ ಮಾಡೋ ಒಂದು ತಂತ್ರಜ್ಞಾನನ ನಮ್ಮ ಸಂಸ್ಥೆಯಿಂದ ನಾವು ತ ಅಭಿವೃದ್ಧಿ ಪಡಿಸಿದೀವಿ. ಆಸಕ್ತ ಉದ್ಯಮಿಗಳು ನಮ್ಮಿಂದ ಈ ತಂತ್ರಜ್ಞಾನ ಪಡ್ಕೊಂಡು ತೆಗೆದು ಅದನ್ನ ತಮ್ಮ ಒಂದು ಉದ್ಯಮಿಯಾಗಿ ಬೆಳೆಯಕ್ಕೆ ಅವಕಾಶ ಇದೆ.
ಇಷ್ಟರಲ್ಲಿ ಫಾರ್ಮ್ ಲೆವೆಲ್ ಅಲ್ಲಿ ಏನ್ ಮಾಡ್ಬೋದು ಸರ್?
ಹ್ಮ್ ಈ ಫಾರ್ಮರ್ಸ್ ಲೆವೆಲ್ ಅಲ್ಲಿ ಫಾರ್ಮರ್ಸ್ ಏನ್ ಮಾಡ್ಬೋದು ಅಂತ ಅಂದ್ರೆ, ರೈತರು ಏನ್ ಮಾಡ್ಬೋದು ಅಂತ ಅಂದ್ರೆ, ಯಾವ ಯುವ ಉದ್ಯಮಿ ಅಥವಾ ಯಾವ್ದೋ ಒಂದು ಉದ್ಯಮಿಗೆ ನಾವು ಈ ತಂತ್ರಜ್ಞಾನನ ಮಾರ್ದವ್ರೆ, ಈ ವೇಸ್ಟ್ ಏನು ನಿಮ್ದು ಮಲ್ಬರಿ ವೇಸ್ಟ್ ಏನ್ ಮಾಡ್ತಿದ್ದೀರಿ, ಸುಡ್ತಾ ಇದ್ದೀರಿ ಅಥವಾ ಮಲ್ಚಿಂಗ್ ಮತ್ತೆ ಡ್ರಂಚಿಂಗ್ ಅಂತ ಅದಕ್ಕೆ ಫೀಲ್ಡ್ಗೆ ಹಾಕ್ತಾ ಇದ್ರಲ್ಲ, ಅದರಲ್ಲಿ ಇನ್ನೊಂದಷ್ಟು ಆದಾಯದ ಮೂಲ ನೀವು ಕಂಡಿಡ್ಕೋಬಹುದು.
ಫಾರ್ಮರ್ಸ್ ಏನ್ ಮಾಡ್ಬೋದು ಇದನ್ನ?
ಆ ನಿಟ್ಟಲ್ಲಿ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಇನ್ನೊಂದು ರೈತರಿಗೆ ಇನ್ನೊಂದು ಆದಾಯದ ಮೂಲ ತೋರಿಸ್ಬೇಕು ಅಂತ ನಮ್ಮ ಉದ್ದೇಶ.
ಈಗ ಯಾರಾದ್ರೂ ಮಾಡ್ತಾ ಇದಾರೆ ಸರ್ ಉದ್ಯಮ?
ಈ ಉದ್ಯಮ ತಗೊಳ್ಳಕ್ಕೆ, ಈ ಪ ತಂತ್ರಜ್ಞಾನ ಪರ್ಚೇಸ್ ಮಾಡೋಕೆ ಅಂತ ಅಂದ್ಬಿಟ್ಟು ನಾಲ್ಕರಿಂದ ಐದು ಉದ್ಯಮಿಗಳು ಮುಂದೆ ಬಂದಿದ್ದಾರೆ. ಅವ್ರು ತಗೋತಾರೆ. ತಗೊಂಡಾದ್ಮೇಲಿಂದ ಅವರಿಗೆ ಎಷ್ಟು ಆ ಪ್ರಮಾಣದಲ್ಲಿ ನಿಮ್ಗೆ ಆ ಈ ವಸ್ತುಗಳು ಬೇಕಾಗುತ್ತೆ ಅನ್ಸುತ್ತೆ, ಅದ್ರ ಪ್ರ ಪ್ರಕಾರವಾಗಿ ಒಂದಷ್ಟು ರೈತರನ್ನ, ಒಳ್ಳೆ ರೈತರನ್ನ ನಾವೇ ಗುರುತಿಸಿ ಅವರಿಂದ ನೇರವಾಗಿ ಆ ಈ ಬೇಸಿಕ್ ಮೆಟೀರಿಯಲ್ ಏನಿರ್ತದೆ, ಮಲ್ಬರಿ ಆ ಹಿಪ್ನೇರಳೆ ರೆಂಬೆ ಏನಿರ್ತದೆ ಅದನ್ನ ನೇರವಾಗಿ ಉದ್ಯಮಿಗೆ ತಲುಪಿಸುವ ಕಾರ್ಯ ಮಾಡ್ತೀವಿ. ಮತ್ತೆ ಯುವ ಉದ್ಯಮಿಗಳಿಗೆ ಒಂದು ಸಂದೇಶ ಕೊಡ್ಬೇಕು ಅಂತ ಇದ್ದೀವಿ. ನಮ್ಮ ಸಂಸ್ಥೆಯಲ್ಲಿ ಒಂದು ಇನ್ಕ್ಯುಬೇಷನ್ ಸೆಂಟರ್ ಅನ್ನ ನಾವು ಶುರು ಮಾಡಿದ್ವಿ. ಯಾವುದೇ ಸಂಸ್ಥೆಯ ತಂತ್ರಜ್ಞಾನ, ಯಾವುದೇ ತಂತ್ರಜ್ಞಾನ ನಾವೇನ್ ಡೆವಲಪ್ ಮಾಡಿದೀವಿ, ಆ ತಂತ್ರಜ್ಞಾನನ ನಾವೇ ನಿಮ್ಗೆ ಇನ್ಕ್ಯುಬೇಷನ್ ಸೆಂಟರ್ ಅಲ್ಲಿ ಸಂಪೂರ್ಣವಾಗಿ ತರಬೇತಿ ಕೊಟ್ಟು ಕೆಲವು ದಿನಗಳ ಮಟ್ಟಿಗೆ, ತಿಂಗಳುಗಳಾದ್ರೂ ಇರ್ಬೋದು ಇಲ್ಲ ದಿನಗಳಾದ್ರೂ ನಿಮ್ಮ ಆ ಏನದು ನಿಮ್ಮ ಅಭಿ ನೀವು ನೀವು ಸಂಪೂರ್ಣವಾಗಿ ತಂತ್ರಜ್ಞಾನ ಕರಗತ ಮಾಡ್ಕೊಳ್ಳುವವರೆಗೆ ನಮ್ಮಲ್ಲಿ ತರಬೇತಿ ಕೊಡ್ತೀವಿ. ಮತ್ತೆ ನೀವು ಒಂದು ವೇಳೆ ನೀವು ಸಂಪೂರ್ಣವಾಗಿ ತರ ತರಬೇತಿ ಕರಗತ ಆದ್ಮೇಲಿಂದ ನಾವು ಇನ್ಕ್ಯುಬೇಷನ್ ಸೆಂಟರ್ ಇಂದ ನಿಮ್ಗೆ ಸಂಪೂರ್ಣ ತಂತ್ರಜ್ಞಾನದ ಎಲ್ಲಾನು ಕೊಟ್ಟು ನಿಮ್ಮನ್ನ ಹೊಸ ಉದ್ಯಮಿಯಾಗಿ ಮಾಡಿ ತಯಾರು ಮಾಡಿ ನಾವು ಸರ್ಟಿಫೈ ನಾವೇ ಸರ್ಟಿಫೈ ಮಾಡ್ಕೊಡ್ತೀವಿ.
ಸೊ ಏನ್ ಸರ್ ಏನ್ ಕ್ವಾಲಿಫಿಕೇಶನ್ ಇರ್ಬೇಕು?
ಕ್ವಾಲಿಫಿಕೇಶನ್ಸ್ ಏನಿಲ್ಲ, ಒಬ್ಬ ಉದ್ಯಮಿ ಆಗ್ಬೇಕು ಏನ್ ಕ್ವಾಲಿಫಿಕೇಶನ್ ಏನ್ ಬೇಕಾಗಿಲ್ಲ. ಅವರು ಅವರಲ್ಲಿ ಆಸಕ್ತಿ ಇರಬೇಕು, ಕಲಿತ್ ಮಾಡ್ತೀನಿ ಅಂತ ಆಸಕ್ತಿ ಇರಬೇಕು. ಹೊಸ ಉದ್ಯಮ ಚಾಲೆಂಜಿಂಗ್ ಆಗಿದೆ, ಮತ್ತೆ ತುಂಬಾ ಅಭಿವೃದ್ಧಿ ಮಾಡೋ ಆಗುವಂತ ಒಂದು ಅವಕಾಶ ಇದೆ. ದಯವಿಟ್ಟು ಯುವ ಉದ್ಯಮಿಗಳು ಯಾರು ಇದ್ರೆ ನಮ್ಮ ಸಂಸ್ಥೆ C S R N T ಮೈಸೂರಿಗೆ ಸಂಪರ್ಕ.
ಮೈಸೂರಲ್ಲಿ ಎಲ್ಲಿ ಬರುತ್ತೆ ಸರ್?
ಅದು ಸಂಸ್ಥೆ ಇರೋದು ಶ್ರೀರಾಮ್ಪುರದಲ್ಲಿ, ನಿಮ್ಮ ಮಾನಂದವಾಡಿ ರೋಡಲ್ಲಿ. ನಿಮ್ಗೆ ಆ ಸಂಸ್ಥೆ ನಮ್ಮನ್ನ ನಮ್ಮ ನಿರ್ದೇಶಕರನ್ನ ಅಥವಾ ನನ್ನನ್ನ ನೇರವಾಗಿ ಸಂಪರ್ಕ ಮಾಡಿ.
ಈಗ ಆಹಾರ ಪದಾರ್ಥಗಳು ಮಾಡಿದಿರಲ್ಲ, ಅದನ್ನ ಯಾವ್ದಾದ್ರು ಬೇರೆ ದೇಶದಲ್ಲಿ ಬಳಸ್ತಾ ಇದಾರ?
ಹ್ಮ್ ಹೌದು, ಈಗ ಪ್ಯೂಪರ್ ಪಿಕಲ್ಸ್ ಏನಿದೆ ಇದನ್ನ ತೈವಾನು ಮತ್ತೆ ಸಿಂಗಾಪುರ್, ಮಲೇಷಿಯಾ ಇಂಥ ಕಂಟ್ರಿಗಳಲ್ಲಿ ಇದನ್ನ ಆಹಾರ ಪದಾರ್ಥವಾಗಿ ಉಪಯೋಗಿಸ್ತಾರೆ. ಇದು ಪಿಕಲ್ಸ್ ಆಗ್ಲಿ ಅಥವಾ ಫುಡ್ ಸ್ನಾಕ್ಸ್ ಆಗ್ಲಿ ಅದನ್ನ ಉಪಯೋಗಿಸ್ತಾರೆ. ಬೇರೆ ಎಲ್ಲೂ ಬೇಕಾಗಿಲ್ಲ, ನಮ್ಮ ದೇಶದಲ್ಲಿ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಏನಿದೆ ಅಲ್ಲೇ ಇದನ್ನ ಆಹಾರವಾಗಿ ಉಪಯೋಗಿಸ್ತಾರೆ, ಅವು ಉಪ್ಪಿನಕಾಯಿಗೆ ಉಪಯೋಗಿಸ್ತಾರೆ, ಅದನ್ನ ಫ್ರೈ ಮಾಡ್ಕೊಂಡು ತಿನ್ನಕ್ಕೂ ಇದನ್ನ ಪ್ಯೂಪನ್ ಉಪಯೋಗಿಸ್ಕೋತಾರೆ.
ಇನ್ನೂ ಮಾರ್ಕೆಟಿಗೆ ಬಂದಿಲ್ಲ, ಮತ್ತೆ ಒಂದು ಸ್ವಲ್ಪ ಜನ ಒಂಥರ ನೋಡ್ಬೋದು
ಅಲ್ಲ, ಅಲ್ಲಿ ಲೋಕಲ್ ಮಾರ್ಕೆಟ್ ಅಲ್ಲಿ ಇದು ಸಿಗ್ತಾ ಇರುತ್ತೆ.
ಅಲ್ಲ ನಮ್ಮ ಭಾಗದಲ್ಲಿ.
ನಮ್ಮ ಭಾಗದಲ್ಲಿ ಇದು ಇನ್ನು ಪ್ರಚಲಿತವಾಗಿ ಇದು ಉಪಯೋಗ ಬಂದಿಲ್ಲ. ಆದ್ರೆ ಮಾರ್ಕೆಟ್ ಅಂತೂ ಇದೆ ನಿಮ್ಗೆ. ಆ ನಾರ್ತ್ ಈಸ್ಟ್ ಸ್ಟೇಟ್ಸ್ ಅಲ್ಲಿ ಇರುತ್ತೆ. ನಿಮ್ದು ಕರೆಕ್ಟ್ ಆಗಿ ನಿಮ್ದು ತಂತ್ರಜ್ಞಾನ ಉಪಯೋಗಿಸಿ ಪ್ರಿಸರ್ವೇಶನ್ ಎಲ್ಲ ಚೆನ್ನಾಗಿ ಮಾಡಿ ಅದನ್ನ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಡೆವಲಪ್ ಮಾಡಿಕೊಟ್ರೆ ನಿಜವಾಗ್ಲೂ ಒಂದು ಉತ್ತಮವಾದ ಒಂದು ಮಾರ್ಕೆಟ್ ಇದೆ.
ಸೊ ನಿಮ್ಮನ್ನ ಹೇಗೆ ಸಂಪರ್ಕಿಸಿ
ಸರ್? ನಮ್ಮ ಸಂಸ್ಥೆಗೆ ಬಂದು ಅಲ್ಲಿ ನಮ್ಮನ್ನ ನಮ್ಮ ನಿರ್ದೇಶಕರನ್ನ ಭೇಟಿ ಮಾಡ್ಬೋದು.
ಓಕೆ, ಅವರ ಫೋನ್ ನಂಬರ್ ಅಥವಾ ಏನಾದರೂ ಸಿಗುತ್ತೋ, ಆಫೀಸ್ ನಂಬರ್ ಅಥವಾ ನಿಮ್ಮ
ಅದರಿಂದ ಇಲ್ಲ ಅಂದ್ರೆ ನನ್ನ ನಂಬರ್ ಒಂಬತ್ತು ಒಂಬತ್ತು ಎಂಟು ಆರು ಆರು ಒಂದು ಆರು ಎರಡು ಎರಡು ಮೂರು, ಒಂಬತ್ತು ಒಂಬತ್ತು ಎಂಟು ಆರು ಆರು ಒಂದು ಆರು ಎರಡು ಎರಡು ಮೂರು ಈ ಸಂ ಈ ನಂಬರ್ಗೆ ನೀವು ಕರೆ ಮಾಡಿ.
ಇನ್ನೊಂದ್ಸತಿ ಹೇಳ್ಬಿಡಿ ಸರ್. ಸರಿ, thank you sir.